ಎಂತ ಮಾಡ್ತಿದ್ದೆ ಅಮ್ಮ?
ಮೊದ್ಲು ನೇಯ್ತಿದ್ನ.
ಓ, ಈಗ ಮಡ್ಲು ನೇಯುದಾ?
ಮೊದ್ಲು ಫಸ್ಟಿಂದ ಮೂರ್ ಕಡ್ಡಿ ಕೆಳಗೆ ಇಟ್ಕೋಬೇಕ.
ಹಾ. ಓಕೆ.
ಮೂರ್ ಮ್ಯಾಲ್ ಮಾಡ್ಕೋಬೇಕ. ಕಡೆಗೆ ಒಂದ್ ಈ ಕಡ್ಡಿನ ಹಿಂಗ್ ಮುರಿಬೇಕು.
ಮಾಡಿ ನೋಡುವ.
ಆಯ್ತಾ? ಅಯ್ಯವ್ವ. ಹಿಂಗೆ ಮೂರ್ ಕಡ್ಡಿ ಮೇಲೆ ಮೂರ್ ಕಡ್ಡಿ ಕೆಳಗೆ ಇರ್ಬೇಕು ಒಲಿ. ಇಲ್ಲ ಮಧ್ಯೆ ಒಂದ್ ಕಡ್ಡಿನ ಬಿಟ್ಟು ಮತ್ತೊಂದ್ ಕಡ್ಡಿ ಮುರಿಬೇಕು.
ಈಗೆಲ್ಲ ಮಾಡುದಿಲ್ಲಲ್ಲ ಇದು?
ಈಗ ಮಾಡುದಿಲ್ಲ. ಈಗ ಮಡ್ಲನೇ ಯಾರಿಲ್ಲ, ಎಲ್ಲ ಶಾಮಿನ ಹಾಕ್ತಾರ.
ಹಾ ಹಾ.
ಮತ್ತೆ ನಾವೆಲ್ಲ ಮೊದ್ಲು ಕೆರೆಯಲ್ಲಿ ನೆನ್ಸ್ಕೊ ಬಂದು ನೇಯ್ತಿತ್ತು ಮೊದ್ಲು.
ಹಾ. ಹೌದಾ? ಕೆರೆಯಲ್ಲಿ ನೆನ್ಸಿಡ್ತಾರಲ್ಲ ಮಡ್ಲನ್ನ?
ಕೆರೆಯಲ್ಲಿ ನೆನ್ಸಿಟ್ಟು ತಂದು ನೇಯ್ತು.
ಅದೆಂತ ಕೆರೆಯಲ್ಲಿ ಎಂತಕ್ಕೆ ನೆನ್ಸಿಡ್ತಿದ್ರೆ?
ಮತ್ ನೀರಿಲ್ಲಲ್ಲ ನೆನ್ಸಕ್ಕೆ, ಕಂತ್ಬೇಕಲ್ಲ ಫುಲ್.
ಹಾ, ಒದ್ದೆ ಆಗ್ಬೇಕಾ ಫುಲ್?
ಫುಲ್ ಚಂಡಿಯಾಗಿ
ಹಾ ಹಾ.
ಅದನ್ನ ತಗೊಬಂದು ನೇಯ್ತು ಮನೆ.
ನೀವೆಲ್ಲ ಮೊದ್ಲು ನೇಯ್ತಿದ್ರೆ ತುಂಬಾ?
ಹೌದ್, ನಾವೆಲ್ಲ 25 ಒಂದೊಂದ್ ಹೊರೆ ಮಡ್ಲು ಮಾಡಿ ಮಾರ್ತಿತ್ತು. 25 ಹೆಡೆ.
ಅಲ್ಲ,
25 ಹೆಡೆಗೆ ಒಂದ್ ಹೊರೆ.
ಅವಾಗೆಲ್ಲ ಮದುವೆ ಮನೆಯಲ್ಲಿ ದೇವಸ್ಥಾನದಲ್ಲೆಲ್ಲ ಇದನ್ನೇ ಹಾಕುದಲ್ಲ ಜಾಸ್ತಿ?
ಮದುವೆ ಮನೆಲ್ಲ ಚಪ್ರ ಹಾಕದೆ ಮತ್ ಮದುವೆ ಮಾಡುದೇ ಇಲ್ಲ ಈಗ ಮೊದ್ಲು.
ಅಲ್ಲ,
ಈಗೆಲ್ಲ ಶಾಮಿಯಾನ. ಇಲ್ಲಿ ಬಂದು
ನೋಡಿ ಮೇಡಮ್, ಮಡ್ಲನ್ನ ಕಲ್ತ್ಕೊಳ್ಳಿ ಸರಿಯಾಗಿ. ಇವತ್ತು ಸುಸ್ತಾಗ್ತಾ ಇದ್ರು ಸಹ ನಮಗೋಸ್ಕರ ಇದನ್ನ ಮಾಡಿ ತೋರಿಸ್ಬೇಕು ಅಂತ ಮಡ್ಲು ನೇಯ್ತಾ ಇದ್ದಾರೆ ನೋಡಿ. ಇದು ಕೊನೆಗೆ ಏನ್ ಮಾಡ್ತೀರಾ ಇದನ್ನ?
ಪ್ಲಾಸ್ಟಿಕ್ ಮಾಡ್ತೀನಿ ಇದು ಇಲ್ಲಿ ಈಚೆಗೆ.
ಓ, ಈ ತರ ಮಾಡ್ಬಿಡ್ಬೇಕಲ್ಲ?
ಈಚೆ ಈಚೆ ಇಲ್ಲೂ ಹಂಗೆ.
ಇದನ್ನು ಒಂದ್ಸರಿ ಹೇಳಿದ್ರೆ ಆಗ್ಲಿಕ್ಕಿಲ್ಲ, ನೆನ್ಪಿಟ್ಕೊಳ್ಳಿಕ್ ಆಗ್ಲಿಕ್ಕಿಲ್ಲ.
ಯಾಕಾಗುದಿಲ್ಲ. ಮೂರ್ ಎಡೆ ಮೂರ್ ಕಡ್ಡಿ ಅಡಿ ಇಟ್ಕೊಂಬ, ಮೂರ್ ಕಡ್ಡಿ ಮೇಲೆ ಹಿಡ್ಕೊಂಬ ಮಡ್ಚಿಕೊಂಡು ಮಾಡ್ತಾ ಬರು ಹಿಂಗೆ.
ಈಗ ಒಂದ್ ಸೈಡ್ ಫುಲ್ ಆಯ್ತಾ?
ಇಲ್ಲ ಬದಿ ಕಟ್ಬೇಕಲ್ಲ.
ಬದಿ ಕಟ್ಲಿಕ್ಕೆ ಉಂಟಾ ಅದು? ಅದನ್ನೊಂದು ಕಟ್ಟಿ ತೋರಿಸಿ ನೋಡುವ. ಇದು ಎಂತ ಹೇಳದ್ ನೀವು ಇದೀಗ ಸೈಡಿಗೆ?
ಸೈಡ್ ಕಟ್ಟುದು.
ಬಿಚ್ಚೋಗ್ಬಾರ್ದಂತಲ್ಲ,
ಬದಿ ಜಡೆ ಹಾಕುದು.
ಜಡೆ ಹಾಕೋದಾ?
ಎಂತ ಮಾಡ್ತಿದ್ರಿ?
ಮೊದ್ಲು ನೇಯ್ತಿದ್ದೆ ಮಗನೇ,
ಇದು ಎಷ್ಟೊತ್ತಿ ಮಾಡೋದ್ ನೀವು?
ಈಗ ಮಾಡ್ತಾ ಇದ್ದೆ.
ನಾನು ಹೆಲ್ಪ್ ಮಾಡ್ಲಾ?
ನೀ ಅಂತ ಹೆಲ್ಪ್ ಮಾಡ್ತೇನೆ, ನಿಂಗೆ ಆಗುದಿಲ್ಲ ಇದು.
ಇದು ಎಂತಕ್ ಮಾಡ್ತಿದ್ರಿ ಈಗ?
ಮೊದ್ಲೇ ಉಳ್ಳೂರಲ್ಲೇ ಗಂಡ್ ಮಕ್ಳೆಲ್ಲ ಮಾಡ್ತಿದ್ದೀರಿ.
ಈಗ ಎಂತಕ್ ಮಾಡ್ತಿದ್ರಿ?
ಈಗ ನೇಯ್ದು ಬೇಕಲ್ಲ ಮೊದ್ಲು.
ಸೆಕೆ ಆದ್ರಾ?
ಚಪ್ರ ಹಾಕೋಕೆ.
ಮದ್ವೆಗೆಲ್ಲ ಇದನ್ನ ಯೂಸ್ ಮಾಡ್ತೀರಾ?
ಹೌದು, ಮದ್ವೆಗೆ ಇದನ್ನೇ ಹಾಕುದ್ ಮೊದ್ಲೆ. ಈಗ ಮಾತ್ರ ಶಾಮಿಯಾನ.
ನಿಮ್ಗೆ ಹೆಂಗ್ ಮಾಡೋದು ಗೊತ್ತಿದೆ?
ನಾ ಕಲ್ತದ್ ಸಣ್ಣಕಿರೋತಿ.
ಆಯ್ತಜ್ಜಿ, ಅಣ್ಣ ಕರೀತಿ, ಗಾಡಿ ಬರ್ತದೆ.
ಆಯ್ತು ಹೋಗ್.
ಅದನ್ನ ಲಾಸ್ಟಿಗೆ ಹಾಗೆ ಕಟ್ಟಿ ಬಿಡೋದಾ?
ಹಾ, ಹಂಗ್ ಮಾಡಿ ಕಟ್ಟಿ ಬಿಡು.
ಅಷ್ಟೇನಾ?
ಹ್ಮ್.
ಬಿಚ್ಚೋಗುದಿಲ್ವಾ ಅದು?
ಇಲ್ಲ ಇಲ್ಲ.
ಒಂದು ಮಡ್ಲ ನೇಯ್ಲಿಕ್ಕೆ ಎಷ್ಟೊತ್ತು ಬೇಕಾಗತ್ತೆ?
ಒಂದ್ ಮಡ್ಲ ಬೇಗ ನೇಯ್ದ್ರೆ 10 ನಿಮಿಷ ಇಲ್ಲ.
ಎಷ್ಟೊತ್ತಿಗೆ?
10 ನಿಮಿಷದಾನೆ ಇಲ್ಲ.
10 ನಿಮಿಷದಲ್ಲಿ ಒಂದು ಮಡ್ಲು ನೇಯ್ಬೋದಾ?
ಹ್ಮ್, ಬೇಗ ಬೇಗ ನೇಯ್ದ್ರೆ. ಆಯ್ತು, ಹಿಂಗೆ ಮಾಡಿ ಕಟ್ಟಿ ಬಿಡು.
ಲಾಸ್ಟಿಗೆ ಅಲ್ಲ?
ಹ್ಮ್.
ನೋಡಿ, ನಮ್ಮ ಅಮ್ಮ ಒಂದು ಹಸಿ ಮಡ್ಲಿನ ಹೆಡೆ ಅಂತ ಹೇಳಿದ್ರೆ ತೆಂಗಿನ ಗರಿಯಿಂದ ಒಂದು ಮಡ್ಲನ್ನ ಮಾಡಿದ್ದಾರೆ. ಮೊದ್ಲಿನ ಕಾಲದಲ್ಲೆಲ್ಲ ಇದನ್ನೇ ಹೆಚ್ಚಾಗಿ ಎಲ್ಲ ಫಂಕ್ಷನ್ಗೂ ಸಹ ಶಾಮಿಯಾನದ ರೀತಿ ಬಳಸ್ತಾ ಇದ್ರು.
ಅಯ್ಯವ್ವ,
ಈಗ ಇದ್ರ ಬದಲು ಎಲ್ಲ ಕಡೆ ಶಾಮಿಯಾನ ಬಂದಿದೆ. ಇವತ್ತು ತೆಂಗಿನ ಮರದ ಗರಿಯಿಂದ ಓಲೆಯನ್ನ ತೆಗೆದು ಹೇಗೆ ಹಿಡಿಸುಡಿ ಅಥವಾ ಪೊರಕೆಯನ್ನ ಮಾಡೋದು ಹೇಗೆ ಅಂತ ಅಮ್ಮ ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಹಾಗೆ ಅದರ ಉಪಯೋಗದ ಕುರಿತು ಹೇಳಿದ್ದಾರೆ. ಇದು ಮಾಡುವಂತದ್ದು ತುಂಬಾ ಸುಲಭ. ಗರಿಯಲ್ಲಿರುವಂತಹ ಬೇಡದ ಪಾರ್ಟ್ಗಳನ್ನ ತೆಗೆದು ಖಾಲಿ ಕಡ್ಡಿಯನ್ನ ಉಳಿಸಿಕೊಂಡು ಅದನ್ನ ಕಟ್ಟಿದ್ರೆ ಹಿಡಿಕಟ್ಟು ರೆಡಿ ಆಗಿರ್ತದೆ. ಹೀಗಿದೆ ಸುಮಾರು ಮಾಡಿಟ್ಟಿದ್ದಾರೆ ನೋಡಿ. ಅದರ ಬಗ್ಗೆ ಅವರ ಹತ್ರ ಮಾತಾಡೋಣ. ಇದರ ಬಳಕೆ ಮತ್ತೆ ಇದಕ್ಕಿರುವಂತಹ ಮಾರ್ಕೆಟಿಂಗ್ ವ್ಯಾಲ್ಯೂ ಬಗ್ಗೆ ಸಹ ಅವ್ರು ಹೇಳಿಕೊಟ್ಟಿದ್ದಾರೆ. ನಾವು ಇದನ್ನ ಈಗ ನಿಮ್ಮ ಮುಂದೆ ಇಡ್ತಿದ್ದೀವಿ. ನೀವ್ ಯಾಕೆ ಹಿಡಿಕಟ್ಟನ್ ಮಾಡೋದು ಯಾಕೆ?
ಹಿಡಿಕಟ್ಟ ಸುಮ್ಮನೆ ಕೂತ್ಕೊಂಡ್ರೆ ಬೇಜಾರತ್ತಲ್ಲ, ಮತ್ತೆ ಗುಡ್ಸುಕತ್ ಹಿಡಿಕಟ್ಟ.
ಹಾ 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 ಹಾ
ಮತ್ತೆ ಯಾರು ತಗೊಂಡ್ ಹೋಗ್ತಾರ ದುಡ್ಡು ಕೊಟ್ಟ.
ನೀವೀಗ ಮನೆಗೆ ಹೊರಗಡೆಯಿಂದ ತರುದಿಲ್ಲ, ಇದನ್ನೇ ಯೂಸ್ ಮಾಡೋದಾ?
ಹೌದು, ಇದನ್ನೇ. ಹಾ,
ಒಂದು ಹಿಡಿಕಟ್ಟಿಗೆ ಎಷ್ಟಿದೆ ದುಡ್ಡು?
ಇದು ಹಸಿ ಮಡ್ಲಾದ್ರ 50 ರೂಪಾಯಿ, ಒಣ ಮಡ್ಲಾದ್ರ 40 ರೂಪಾಯಿ.
ಹಾ ಹಾ ಓಕೆ. ನೀವೀಗ ಇಲ್ಲೊಂದು ಅಂದಾಜು ಎಷ್ಟು ಹಿಡಿಕಟ್ಟನ್ ಮಾಡಿದೀರಾ?
ಹಿಡಿಕಟ್ಟ ಒಂದು 8-10 ಆಗ್ಬೋದು.
ಒಂದು ಹಿಡಿಕಟ್ಟು ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಹೊತ್ತು ಬೇಕಾಗತ್ತೆ?
ಒಂದ್ ಹಿಡಿಕಟ್ ಮಾಡೋದಾದ್ರೆ ಕರೆಕ್ಟ್ 1 ಗಂಟೆ.
ಒಂದು ಗಂಟೆ ಮಾಡ್ಬೇಕು ಒಂದು ಹಿಡಿಕಟ್ಟಿಗೆ.
1 ಗಂಟೆ ಮಾಡ್ಬೇಕು.
ಸೊ ನೀವೀಗ ತೆಂಗಿನ ಮರದಿಂದ ಅದರ ಓಲೆಯಲ್ಲಿ ಒಂದು ಹಿಡಿಕಟ್ಟು ಮಾಡಿದ್ರಿ, ಮತ್ತೊಂದು ಮರದ ತಟ್ಟಿ ಮಡ್ಲು ಮಾಡಿದ್ರಿ ಅಲ್ಲ?
ಮಡ್ಲು ಮಡ್ಲು ಹೌದು.
ಓಕೆ, ಒಂದು ಹಿಡಿಕಟ್ಟನ್ನ ಕಟ್ಟಿ ತೋರಿಸ್ತೀರಾ ನಮ್ಗೆ?
ಆಯ್ತಾ,
ಎಷ್ಟು ಹಿಡಿಕಡ್ಡಿ ಹಾಕಿದ್ರಿ ಅದಕ್ಕೆ
ಲೆಕ್ಕ ಮಾಡೋಕ್ ಆಗುದಿಲ್ಲ.
ಅಂದಾಜಾ?
ಅಂದಾಜ್ ನಮ್ ಕೈಗೆ ಎಷ್ಟು ಹಿಡಿತೋ ಅಷ್ಟು.
ಓ ಹಾಗೆ ಅಲ್ಲ.
ದೊಡ್ಡದ್ ಮಾಡ್ರೆ ಹಿಡ್ಕೊಂಬಕ್ ಆಗುದಿಲ್ಲ, ಸಣ್ಣದ್ ಮಾಡ್ರೆ ಕಡಿಮೆ ಆಗ್ತದೆ.
ಹಾ ಹಾ ಮನ್ಸು ಧಾರಾಳ ಇದೆ ಅಂತ ಜಾಸ್ತಿ ಕಡ್ಡಿನೂ ಹಾಕ್ಲಿಕ್ಕೆ ಆಗಲ್ಲ ಅಲ್ಲ?
ಇಲ್ಲ.
ತೋರಿಸಿ ನೋಡುವ. Very nice. ಸರಿ, thank you. ಸರಿ ಅಮ್ಮ, ತುಂಬಾ thank you. ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಮಗೋಸ್ಕರ ಕಷ್ಟಪಟ್ಟು ಒಂದು ಮಡ್ಲನ್ನ ಕೊಟ್ಟಿದ್ದೀರಿ. ಇದನ್ನ ಯಾಕೆ ಮಾಡಿದ್ದು ಅಂತ ಹೇಳಿದ್ರೆ, ಮುಖ್ಯವಾಗಿ ಜನರಿಗೆ ನಮ್ದು ಮರೆ ಆಗ್ತಿರುವಂತಹ ಸಂಸ್ಕೃತಿ ಗೊತ್ತಿರ್ಲಿ ಅನ್ನುವಂತ ಒಂದು ಕಾರಣಕ್ಕೆ ಕಷ್ಟಪಟ್ಟು ಮಾಡ್ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು. ಇಲ್ಲಿ ನೋಡಿ.